ವಾಟ್ಸಪ್ ಗೈಸ್, ನಿಮ್ಗೆ ತುಂಬ ಸ್ವಾಗತ. ಇವತ್ತಿನ ಈ ಒಂದು ರ್ಯಾಪ್ ಕಾರ್ಟ್ ಕಡೆಯಿಂದ ಕೆಲವೊಂದು ಸ್ಕಿನ್ ಕವರ್ಗಳನ್ನ ನಮಗೆ ಕಳಿಸ್ಕೊಡ್ತಾರೆ. ಇದು ಆ್ಯಕ್ಚುಲಿ ಕಾಲೇಜ್ ಸ್ಟೂಡೆಂಟ್ಸ್ಗಳೊಂದು ವೆಬ್ಸೈಟ್ನ ನಡೆಸ್ತಾ ಇದ್ದಾರೆ. ನನಗೆ ಮೇಲ್ ಮಾಡಿದ್ರು, ಇದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಸೊ ಪ್ರಮೋಷನ್ ಮಾಡ್ಬೇಕು ಅನಿಸ್ತಪ್ಪ, ಕಾಲೇಜ್ ಸ್ಟೂಡೆಂಟ್ಗೆ ಸಪೋರ್ಟ್ ಆಬ್ವಿಯಸ್ಲಿ ಇದೆ. ಸೊ ಈ ಒಂದು ಸ್ಕಿನ್ಗಳನ್ನ ನಮ್ಮ ಸ್ಮಾರ್ಟ್ ಫೋನ್ಗೆ ಕೆಲವೊಂದು ಅಪ್ಲೈ ಮಾಡ್ತೀನಿ, ಯಾವ ರೀತಿ ಕಾಣಿಸುತ್ತೆ ನೀವೆಲ್ಲ ನೋಡ್ಕೊಳ್ಬೋದು. ಮತ್ತು ಇದಾದ ನಂತರ ನಾನು ನಾಲ್ಕು ಒಂದು ಸ್ಕಿನ್ ಕವರ್ಗಳನ್ನ ನಿಮಗೋಸ್ಕರ ಒಂದು ಗಿವ್ಗೋಸ್ಕರ ನಾನು ಇದನ್ನ ಎಕ್ಸ್ ಎಕ್ಸ್ಟ್ರಾ ಈ ಒಂದು ಪ್ರಾಡಕ್ಟ್ಗಳನ್ನ ಅವ್ರ ಹತ್ರ ತೊಗೊಂಡಿದ್ದೀನಿ. ಸೊ ನೀವು ಕೂಡ ವಿನ್ ಆಗಬೇಕಂತ ಇದ್ದೀರಪ್ಪ ಅಂದರೆ ಜಸ್ಟ್ ವಿಡಿಯೋನ ಲೈಕ್ ಮಾಡಿ, ಕೆಳಗಡೆ ನೀವು ಯಾವೊಂದು ಸ್ಮಾರ್ಟ್ ಫೋನ ಯೂಸ್ ಮಾಡ್ತೀರಾ ಕೆಳಗಡೆ ಕಮೆಂಟ್ಸ್ ತಿಳಿಸ್ಕೊಡಿ. ಸೊ ಇದರಲ್ಲಿ ನಾನು ನಾಲ್ಕು ಪ್ರಾಡಕ್ಟ್ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಮೊದಲಿಗೆ ನಾನೊಂದು ಐಫೋನ್ ಸಿಕ್ಸ್ ಎಕ್ಸ್ಗೆ ಒಂದು ಕವರ್ನ ಹಾಕ್ತಾ ಇದ್ದೀನಿ ಬ್ಲೂ ಕಲರಲ್ಲಿ. ಸೊ ಮೊದಲಿಗೆ ನಿಮ್ಮ ಸ್ಮಾರ್ಟ್ ಫೋನಲ್ಲಿ ಒಂದು ವೈಪ್ಸ್ ಒಂದು ಪೇಪರ್ನ ಕೊಟ್ಟಿರ್ತಾರೆ. ಈ ರೀತಿಯಾಗಿ ಇದನ್ನ ಕಟ್ ಮಾಡಿಕೊಂಡು ಡ್ರೈ ಒಂದು ಇರುತ್ತೆ ಮತ್ತು ಒಂದು ಲಿಕ್ವಿಡ್ ಇರುತ್ತೆ. ಒಂದ್ಸಲ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಎಲ್ಲ ಕಡೆಯಿಂದ ಕ್ಲೀನ್ ಆಗಿ ಇದು ಡ್ರೈ ಪೇಪರ್ ಇದೆ. ಸೊ ಏನೆಲ್ಲ ಲಿಕ್ವಿಡ್ ಇರುತ್ತೆ ಮತ್ತು ಏನೊಂದು ಕಲೆಗಳಿರುತ್ತೆ, ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಒಂದ್ಸಲ ಆ ಕಡೆ ಕ್ಲೀನ್ ಮಾಡ್ಕೊಂಡ ನಂತರ ನಂತರ ನಾವು ಈ ಒಂದು ಪೇಪರ್ನ ಆ್ಯಡ್ ಮಾಡ್ಕೊಳ್ಬೋದು. ಈ ಒಂದು ಪೇಪರ್ ಪ್ಲೇನ್ ಅಟ್ಯಾಚ್ ಇದೆ. ನಿಮಗೆ ಕೆಲವೊಂದು ಪ್ರಾಡಕ್ಟ್ಗಳಲ್ಲಿ ಬೇರೆ ಬೇರೆ ಇರುತ್ತೆ, ಸಪ್ರೇಟ್ ಆಗಿರುತ್ತೆ ಕೆಳಗಿನ ಭಾಗ ಮತ್ತು ಮೇಲಿನ ಭಾಗ. ಸೊ ಇದೆಲ್ಲ ಪೇಪರ್ ಒಂದೇ ಇದೆ. ಸೊ ನೋಡಿ, ಇದನ್ನು ಕ್ಲೀನಾಗಿ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. ಸೊ ಆ್ಯಕ್ಚುಲಿ ಇದನ್ನು ನೀವು ಎರಡರಿಂದ ಮೂರು ಸರ್ತಿ ಅಥವಾ ನಾಲ್ಕರಿಂದ ಐದು ಸರ್ತಿ ಕರೆಕ್ಟಾಗಿ ಕ್ಲೀನಾಗಿ ಕುರುಡೋತನ ಇದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇರಿ, ಏನೂ ಪ್ರಾಬ್ಲಮ್ಸ್ ಆಗಲ್ಲ, ಇದು ರಿಮೂವ್ ಆಗುತ್ತೆ ಈಸಿಯಾಗಿ. ಸೊ ಕರೆಕ್ಟ್ ಜಾಗಕ್ಕೆ ಹಾಕೊಳ್ಳಿ. ಸೊ ಈ ರೀತಿಯಾಗಿ ಒಂದು ಸಲ ನೀವು ಅಪ್ಲೈ ಮಾಡಿದ ತಕ್ಷಣ ಕ್ಲೀನಾಗಿ ಈ ರೀತಿಯಾಗಿ ಶೇಪ್ನಲ್ಲಿ ಬರಬೇಕಾಗತ್ತೆ. ನೋಡಿ, ಲೋಗೋ ಎಲ್ಲ ಕರೆಕ್ಟಾಗಿ ನಾನು ಇದನ್ನ ಕೂಡಿಸ್ಕೊಂಡಿದ್ದೀನಿ. ಸೊ ಇದೇ ರೀತಿಯಾಗಿ ಕ್ಲೀನಾಗಿ ನೀವು ಕೂಡ ಒಂದ್ಸಲ ಅಪ್ಲೈ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೀವೆಲ್ಲ ಒಂದು ಕವರ್ನ ಹಾಕಿದ ತಕ್ಷಣ ನಿಮ್ಮ ಹತ್ರ ಏರ್ ಡ್ರೈಯರ್ ಅಥವಾ ಈ ರೀತಿಯಾದ ಒಂದು ಡ್ರೈಯರ್ ಇತ್ತಪ್ಪ ಅಂದರೆ, ಸೊ ಈ ರೀತಿಯಾಗಿ ಸ್ವಲ್ಪ ಇದನ್ನು ಹೀಟ್ ಮಾಡೋದ್ರಿಂದ ಮೂಲೆಯಲ್ಲೆಲ್ಲ ಯಾವ ರೀತಿ ಒಂದು ಕ್ಲಿಯರ್ ಆಗಿ ಕುತ್ಕೊಂಡಿರಲ್ಲ, ಅದು ತುಂಬಾ ಗಟ್ಟಿಯಾಗಿ ಕುತ್ಕೊಡುತ್ತೆ. ಬಟ್ ಇದನ್ನು ಆರಾಮಾಗಿ ನೀವು ರಿಮೂವ್ ಕೂಡ ಮಾಡ್ಕೊಳ್ಬೋದು. ಸೊ ಒಂದ್ಸಲ ಏರ್ ಡ್ರೈಯರಿಂದ ಈ ರೀತಿಯಾಗಿ ಕ್ಲೀನಾಗಿ ಮಾಡ್ಕೊಳ್ಳಿ. ಸೊ ಬಿಸಿ ಆದ ನಂತರ ಮತ್ತೆ ಅಲ್ಲಿ ಕ್ಲೀನಾಗಿ ಕೂತ್ಕೊಂಡಿರಲ್ಲ, ಅಲ್ಲಿ ನೀವು ಈ ರೀತಿಯಾಗಿ ಕೈಯಿಂದ ಮೂಮೆಂಟ್ಸ್ನ ಕೊಟ್ಟು ಕ್ಲೀನಾಗಿ ಕೂರಿಸ್ಕೋಬೋದು. ಸೊ ಕೆಲವೊಂದು ಕಡೆ ಮಿಸ್ಟೇಕ್ ಆಗಿರುತ್ತೆ, ಬಟ್ ಅದನ್ನು ನೀವು ಕ್ಲೀನಾಗಿ ನಂತರ ಕೂರಿಸ್ಕೋಬೋದು. ಸೊ ನಾನು ಕೂಡ ಸ್ವಲ್ಪ ಎಫರ್ಟ್ ಆಗಿ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಕೂಡ ಟ್ರೈ ಮಾಡಿದ್ದೀನಿ, ಆದರೂ ಸ್ವಲ್ಪ ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಆಗಿದೆ, ನೀವೆಲ್ಲ ನೋಡ್ಕೋಬೋದು.
ಇನ್ನು ನೆಕ್ಸ್ಟ್ನಲ್ಲಿ Redmi Note seven ಕೂಡ ಹಾಕ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೀವು ನೋಡ್ಕೋಬೋದು, ಫೈನಲಿ ನಾವು ನಮ್ಮ Redmi Note seven ಕೂಡ ಹಾಕಿದ್ವಿ. ಸೊ ತುಂಬಾ ಪರ್ಫೆಕ್ಟಾಗಿ ಕೂತ್ಕೊಂಡಿದೆ, ಸೈಡ್ ಆಗಿರಲಿ ಕೆಳಗಡೆ ಆಗಿರಲಿ, ಸೊ ಎಲ್ಲ ಕಡೆಯಿಂದ ತುಂಬ ಪರ್ಫೆಕ್ಟಾಗಿ ಕೊಡ್ತೀನಿ. ಸ್ವಲ್ಪ ತುಂಬ ಎಫರ್ಟ್ ಹಾಕಿದ್ದೀನಿ ಆ ಸದ್ಯಕ್ಕೆ. ಸೊ ನೀವು ನೋಡ್ಕೋಬೋದು, ಹೆಡ್ಫೋನ್ ಜಾಕ್ ಆಗಿರಲಿ, ಇದು ಮೈಕ್ ಆಗಿರಲಿ, ಎಲ್ಲ ಕಡೆ ತುಂಬಾ ಕ್ಲಿಯರ್ ಆಗಿ ನೋಡ್ತಾ ಇದ್ವಿ. ಸೊ ಇದೇ ರೀತಿಯಾಗಿ ಸೇಮ್ ನಾನು ನನ್ನ ಐಫೋನ್ ಸಿಕ್ಸ್ ಎಸ್ಗೆ ಕೂಡ ಹಾಕಿದ್ದೀನಿ. ಸೊ ತುಂಬಾ ಪ್ರೀಮಿಯಂ ಅನ್ಸುತ್ತೆ. ಸೊ ಮೊದಲು ಯಾವ ರೀತಿ ನಮ್ಮ ಸ್ಮಾರ್ಟ್ಫೋನ್ ಇತ್ತು ಮತ್ತು ಇವಾಗ ಇದರ ಒಂದು ವ್ಯೂ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ, ಸೊ ನೀವು ಇಲ್ಲಿಂದ ನೋಡ್ಕೊಳ್ಬೋದು. ಸೊ ನನಗಂತೂ ಈ ಒಂದು ಬ್ಯಾಕ್ ಕೇಸ್ ಕವರ್ ತುಂಬಾ ಇಷ್ಟ ಆಯಿತು.
ಇನ್ನು ಕೊನೆಯದಾಗಿ ನೀವೇನಾದ್ರು ಒಂದು ಸ್ಕಿನ್ಗಳನ್ನ ವಿನ್ ಆಗಬೇಕಂತ ಇದ್ರಪ್ಪ ಅಂದರೆ ವಿಡಿಯೋನ ಮೊಟ್ಟ ಮೊದಲು ಲೈಕ್ ಮಾಡಬೇಕಾಗತ್ತೆ. ಮತ್ತು ನೀವು ಯಾವೊಂದು ಸ್ಮಾರ್ಟ್ ಫೋನ್ನ ಯೂಸ್ ಮಾಡ್ತಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ. ಮತ್ತು ನಾನಿಲ್ಲಿ ನಾಲ್ಕು ಗಿವ್ವೇಗಳನ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಕ್ನಲ್ಲಿ ಇದನ್ನು ರಿಲೀಸ್ ಮಾಡಿ ನಿಮಗೆ ಈ ಒಂದು ಪ್ರಾಡಕ್ಟ್ಗಳನ್ನ ಡೆಲಿವರ್ ಮಾಡ್ತೀನಿ. ಸೊ ರ್ಯಾಪ್ ಕಾರ್ಟ್ನಲ್ಲಿ ಇದೇ ರೀತಿಯಾಗಿ ಐನೂರಕ್ಕಿಂತ ಜಾಸ್ತಿ ಒಂದು ಸ್ಮಾರ್ಟ್ ಫೋನ್ ಕವರ್ಸ್ಗಳನ್ನ ನೋಡ್ತಾ ಇದ್ವಿ. ಸೊ ಅಲ್ಲಿಂದ ನೀವು ಇದೇ ರೀತಿಯಾದ ಒಂದು ಪ್ರಾಡಕ್ಟ್ಗಳನ್ನ ಆರ್ಡರ್ ಮಾಡ್ಕೋಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಮತ್ತೆ ಸಿಗೋಣ ಅಂತ ನಮ್ಮ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಪೀಸ್.